ಸಾಮಾನ್ಯವಾಗಿ ಲಾಂಗ್ ಟೂರ್ ಹೋಗುವ ಪ್ರವಾಸಿಗರು ರೈಲು ಬಸ್ ಕಾರು ಹಣ ಇದ್ರೆ ವಿಮಾನದಲ್ಲಿ ಪ್ರಯಾಣಿಸುತ್ತಾರೆ ಆದರೆ ಬಂಟ್ವಾಳ ತಾಲೂಕಿನ ಮೆಲ್ಕಾರಿನ ಇಬ್ಬರು ಯುವಕರು ಪ್ರವಾಸಕ್ಕೆ ತಮ್ಮ ಸ್ವಂತ ಆಟೋವನ್ನೇ ಬಳಸಿಕೊಂಡು ತಮ್ಮ ಆಸೆಯನ್ನ ತೀರಿಸಿಕೊಂಡಿದ್ದಾರೆ ಇತ್ತೀಚಿನ ದಿನಗಳಲ್ಲಿ ಯುವಕರು ಸಮಯ ಸಿಕ್ಕರೆ ಸಾಕು ಬೈಕ್ ಹಿಡಿದುಕೊಂಡು ಬೈಕ್ನಲ್ಲೇ ಲಾಂಗ್ ಡ್ರೈವ್ ಮಾಡೋ ಕ್ರೇಜ್ ಬೆಳೆಸಿಕೊಂಡಿದ್ದಾರೆ ಆದರೆ ಆ ಇಬ್ಬರು ಯುವಕರು ತಮ್ಮ ಆಟೋದಲ್ಲೇ ಲಾಂಗ್ ಟೂರ್ ಮಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ ಹನ್ನೊಂದು ದಿನದಲ್ಲಿ ಬರೋಬ್ಬರಿ ನಾಲ್ಕು ಸಾವಿರ ಕಿಲೋಮೀಟರ್ ಪ್ರಯಾಣ ಮಾಡಿ ಊರಿಗೆ ವಾಪಸ್ಸಾಗಿದ್ದಾರೆ ಮೆಲ್ಕಾರಿನಲ್ಲಿ ಕ್ಯಾಟರಿಂಗ್ ಉದ್ಯಮ ಮಾಡುತ್ತಿರುವ ವಿಜೇತ್ ನಾಯಕ್ ಹಾಗೂ ಕಲ್ಲಡ್ಕದ ಸಾಫ್ಟ್ವೇರ್ ಇಂಜಿನಿಯರ್ ವಿಶ್ವಾಸ್ ಪ್ರಭು ಈ ಸಾಹಸ ಮಾಡಿದ ಯುವಕರು ಜ್ಯೋತಿರ್ಲಿಂಗ ದರ್ಶನ ಮಾಡಬೇಕು ಎಂದು ತೀರ್ಮಾನಿಸಿದ ಇವರು ಇದಕ್ಕಾಗಿ ತಮ್ಮ ಆಟೋವನ್ನೇ ಆಯ್ಕೆ ಮಾಡಿಕೊಂಡಿದ್ದಾರೆ ಜೂನ್ ಇಪ್ಪತ್ತೊಂಬತ್ತರ ಮುಂಜಾನೆ ಊರಿನಿಂದ ಹೊರಟ ಈ ಯುವಕರು ಪ್ರವಾಸ ಮುಗಿಸಿ ಜುಲೈ ಒಂಬತ್ತಕ್ಕೆ ಊರಿಗೆ ವಾಪಸ್ಸಾಗಿದ್ದಾರೆ ವಿಶೇಷ ಅಂದರೆ ಇವರ ಊಟ ನಿದ್ದೆ ಪ್ರಯಾಣ ಎಲ್ಲ ಇದೇ ಆಟೋದಲ್ಲಿ ಮಾಡಿದ್ದು ಹಣ ಉಳಿತಾಯದ ಬಜೆಟ್ ಪ್ರವಾಸ ಇದಾಗಿದೆ ಕಾರಿನಲ್ಲಿ ಅಥವಾ ಬಸ್ನಲ್ಲಿ ಹೋದಾಗ ಆಗುವ ಖರ್ಚು ಹಾಗೂ ಆಟೋದಲ್ಲಿ ಹೋದಾಗ ಆಗುವ ಖರ್ಚು ಲೆಕ್ಕ ಹಾಕಿ ಪ್ರಯಾಣಕ್ಕೆ ಆಟೋವನ್ನೇ ಆಯ್ದುಕೊಂಡಿದ್ದಾರೆ ಕರ್ನಾಟಕದಿಂದ ಗೋವಾ ಮಹಾರಾಷ್ಟ್ರ ಗುಜರಾತ್ ರಾಜ್ಯಗಳನ್ನ ಸುತ್ತಾಡಿದ್ದಾರೆ ಈ ಪ್ರವಾಸದ ವೇಳೆ ಘೃಷ್ಣೇಶ್ವರ ಭೀಮಾಶಂಕರ ತ್ರಯಂಬಕೇಶ್ವರ ಸೋಮನಾಥ ಹಾಗೂ ನಾಗೇಶ್ವರ ಎಂಬ ಐದು ಜ್ಯೋತಿರ್ಲಿಂಗದ ದರ್ಶನ ಕೂಡ ಮಾಡಿದ್ದಾರೆ ಇಷ್ಟೇ ಅಲ್ಲದೆ ಪ್ರವಾಸಿಗರ ಹಾಟ್ಸ್ಪಾಟ್ ಆಗಿರೋ ಎಲ್ಲೋರಾ ದ್ವಾರಕ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಮುಂತಾದ ಸ್ಥಳಗಳನ್ನು ವೀಕ್ಷಿಸಿದ್ದಾರೆ ಲಾಂಗ್ ಟ್ರಿಪ್ ಆಗಿರೋ ಕಾರಣ ಮೂರು ಗಂಟೆಗೆ ಒಮ್ಮೆ ಡ್ರೈವಿಂಗ್ ಬದಲಾಯಿಸಿಕೊಂಡ ಸ್ನೇಹಿತರು ತಮ್ಮ ಗುರಿಯನ್ನ ಮುಟ್ಟಿದ್ದಾರೆ ಪ್ರವಾಸಕ್ಕೆ ಮಳೆ ಕೊಂಚ ಅಡ್ಡಿಪಡಿಸಿದ್ರು ತಾವು ಯೋಚಿಸಿದ ರೀತಿಯಲ್ಲೇ ಪ್ರಯಾಣವನ್ನ ಮುಗಿಸಿದ್ದಾರೆ ಸಮಯ ಸಿಕ್ಕಾಗ ಬೈಕ್ ಹತ್ತಿ ರೈಡ್ ಹೋಗುವ ಯುವಕರ ನಡುವೆ ಮೆಲ್ಕಾರಿನ ಈ ಸ್ನೇಹಿತರ ಆಟೋ ರೈಡ್ಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗಿದೆ ಹೋದರೂ ಫಿಫ್ಟಿಯೇ ಹೈಯೆಸ್ಟ್ ಸ್ಪೀಡ್ ಸೊ ನಮಗೆ ಆ್ಯಕ್ಚುಲಿ ತ್ರೀ ಡೇಸಲ್ಲಿ ಗುಜರಾತ್ ಸೋಮನಾಥಿಗೆ ತಲುಪೋ ಪ್ಲ್ಯಾನ್ ಇತ್ತು ಸೊ ನಮಗೆ ಫಸ್ಟ್ ಡೇನೇ ಆಲ್ಮೋಸ್ಟ್ ನಾವು ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ರೈಡ್ ಮಾಡಿದ್ದೇವೆ ಅದೇ ಒಂದು ದೊಡ್ಡ ಚಾಲೆಂಜ್ ಆಗಿದೆ ಆ್ಯಕ್ಚುಲಿ ನಮಗೆ ಸಿಕ್ಸ್ಟೀನ್ ಹಾರ್ಸ್ ಆಫ್ ಜರ್ನಿ ಆಗ್ತದೆ ಸೊ ಅದು ದೊಡ್ಡ ಚಾಲೆಂಜ್ ಇತ್ತು ಆ್ಯಂಡ್ ಅದೇ ರೈಡಿಂಗ್ ಕೂತ್ಕೊಂಡೇ ಇರಬೇಕು ಸೊ ಅದು ಚಾಲೆಂಜ್ ಆ್ಯಂಡ್ ಆಲ್ಸೋ ನಾವು ಫುಡ್ಡೆಲ್ಲ ನಾವೇ ಪ್ರಿಪೇರ್ ಮಾಡ್ತಾ ಇದ್ವಿ ಸೊ ಹೆಲ್ತ್ ಏನೂ ಪ್ರಾಬ್ಲಮ್ ಆಗಿಲ್ಲ ಸೊ ಆಟೋದಲ್ಲಿ ಹೋಗಲಿಕ್ಕೆ ಮೇನ್ ರೀಸನ್ ಅಂದರೆ ಬಜೆಟ್ ಟ್ರಾವೆಲ್ ನಾವು ಫಸ್ಟಿಗೆ ಪ್ಲ್ಯಾನ್ ಮಾಡುವಾಗ ಕಾರಲ್ಲಿ ಹೋಗುವಂಥ ಪ್ಲ್ಯಾನ್ ಮಾಡಿದ್ವಿ ಬಟ್ ಕಾರಲ್ಲಿ ನಾವು ಎಕ್ಸ್ಪೆನ್ಸಸ್ ನೋಡುವಾಗ ಅರೌಂಡ್ ತರ್ಟಿ ಫೈವ್ ತೌಸಂಡ್ ರುಪೀಸ್ ನಮಗೆ ಒಂದು ಟ್ವೆಲ್ ಡೇಸ್ ಟ್ರಿಪ್ಪಿಗೆ ಬೇಕಾಯಿತು ಅಂದರೆ ಮೇಯ್ನ್ ಒಂದು ಪೆಟ್ರೋಲು ಪ್ಲಸ್ ಟೋಲ್ ಚಾರ್ಜಸ್ ಬೇಕಾಗ್ತದೆ ಸೊ ಅದೆಲ್ಲ ಖರ್ಚು ಮಾಡುವಾಗ ತರ್ಟಿ ಫೈವ್ ತೌಸಂಡ್ ನಮಗೆ ಬೇಕಾಗಿತ್ತು ಬಟ್ ಅದೇ ನಂತರ ಆಟೋ ಇತ್ತು ಸೊ ಪ್ರೈವೇಟಾಗಿ ನಮ್ಮ ಹತ್ರ ಆಟೋ ಇದೆ ಸೊ ಆಟೋದಲ್ಲಿ ನಾವು ಹೀಗೆ ಕ್ಯಾಲ್ಕುಲೇಟ್ ಮಾಡುವಾಗ ಒಂದು ಫೋರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಡೀಸಲಲ್ಲಿ ನಮಗೆ ಹೋಗಿ ಬರ್ಬೋದು ಪ್ಲಸ್ ಪ್ರೈವೇಟ್ ಆದ್ದರಿಂದ ಆಲ್ ಇಂಡಿಯಾ ಪರ್ಮಿಟ್ ಪರ್ಮಿಟ್ ಇದೆ ನಮಗೆ ಎಲ್ಲಿ ಬೇಕಾದರೂ ಹೋಗ್ಬೋದು ಸೊ ಟೂರಿಸ್ಟ್ ಪಾಸ್ ಅದು ಯಾವುದು ನಮಗೆ ಬೇಕಾಗಿಲ್ಲ ಮತ್ತು ಟೋಲ್ ಟೋಲ್ ಚಾರ್ಜಸ್ ಯಾವುದೂ ಇಲ್ಲ ಯಾವುದು ಪ್ರೈವೇಟ್ ರಿಕ್ಷಾಕ್ಕೆ ಸೊ ಹಾಗೆ ಫೋರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ನಮಗೆ